Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮೈಸೂರಿನಲ್ಲಿ ಮುಂದುವರೆದ ಕಾಡು ಪ್ರಾಣಿಗಳ ದಾಳಿ, ಗುಂಪಲ್ಲಿದ್ದಂಥ ಬೀದಿ ನಾಯಿಯನ್ನ ಹೊತ್ತೊಯ್ದ ಚಿರತೆ. ಮೈಸೂರಿನ ಹೊರವಲಯದ ಗ್ರಾಮ ಬೆಳವಾಡಿಯಲ್ಲಿ ಘಟನೆ ನಡೆದಿರೋದು. ಬೆಳವಾಡಿಯ ಕೆರೆ ಪಾಪಣ್ಣ ಮನೆ ಸಮೀಪ ಘಟನೆ. ಚಿರತೆ ಅಟ್ಯಾಕ್ ವೇಳೆ ನಾಲ್ಕೈದು ನಾಯಿಗಳಿಂದ ಕೂಗಾಟ. ಆದ್ರೂ ನಾಯಿಯನ್ನ ಬಿಡದೆ ಹೊತ್ತೊಯ್ದ ಚಿರತೆ. ಕಾಡು ಪ್ರಾಣಿಗಳ ಹಾವಳಿ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಇದೀಗ ಮೈಸೂರಿನಲ್ಲಿ ಕಾಡು ಪ್ರಾಣಿಗಳ ದಾಳಿ, ಗುಂಪಿನಲ್ಲಿದ್ದಂಥ ಬೀದಿ ನಾಯಿಯನ್ನ ಹೊತ್ತೊಯ್ದಿರೋದು ಚಿರತೆ. ಮೈಸೂರಿನ ಹೊರವಲಯದ ಗ್ರಾಮ ಬೆಳವಾಡಿಯಲ್ಲಿ ಘಟನೆ ನಡೆದಿದೆ. ಬೆಳವಾಡಿಯ ಕೆರೆ ಪಾಪಣ್ಣ ಮನೆ ಸಮೀಪನೇ ಈ ಘಟನೆ ನಡೆದಿರೋದು. ಚಿರತೆ ಅಟ್ಯಾಕ್ ವೇಳೆ ನಾಲ್ಕೈದು ನಾಯಿಗಳಿಂದ ಜೋರಾಗಿ ಕೂಗಾಟ ಎಲ್ಲ ಆಗಿದೆ, ಕಿರ್ಚಿದಾವೆ. ಆದರೂ ನಾಯಿಯನ್ನ ಬಿಡದೆ ಚಿರತೆ ಹೊತ್ತೊಯ್ದ್ಬಿಟ್ಟಿದೆ. ಇದು ಸಹಜವಾಗಿ ಜನರಲ್ಲೂ ಕೂಡ ಆತಂಕ ತರಿಸಿದೆ. ಕಾರಣ, ಈ ತರ ನಾಯಿಗಳು ಓಡಾಡೋ ಥರ ಚಿರತೆ ಓಡಾಡ್ತಾ ಇದ್ರೆ, ಎಲ್ಲಿ ಬೇಕು ಅಲ್ಲಿ ಚಿರತೆ ಕಾಣ್ತಾ ಇದ್ರೆ, ಈಗ ನಾಯಿಗಳನ್ನ ಹೊತ್ಕೊಂಡು ಹೋಗ್ತಾ ಇದೆ, ಅಟ್ಯಾಕ್ ಮಾಡ್ತಾ ಇದೆ. ನಾಳೆ ದಿನ ಮನುಷ್ಯರ ಮೇಲೆ ಅಟ್ಯಾಕ್ ಮಾಡಿದ್ರೆ, ಈಗಾಗಲೇ ಮೈಸೂರಿನಲ್ಲಿ ಮನುಷ್ಯರುಗಳ ಮೇಲೂ ಅಟ್ಯಾಕ್ ಆಗಿದೆ. ಹೀಗಿರ್ಬೇಕಾದ್ರೆ ನಾವು ಹೆಂಗೆ ಇಲ್ಲಿ ಜೀವನ ಮಾಡೋದು? ಅರಣ್ಯ ಇಲಾಖೆ ಇದಕ್ಕೆ ಸಂಬಂಧಪಟ್ಟಂತೆ ಗಮನ ಹರಿಸಬೇಕು, ಸೂಕ್ತ ರೀತಿಯಾದಂಥ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಅರಣ್ಯ ಇಲಾಖೆಯೂ ಅಲರ್ಟ್ ಆಗಿದೆ, ಆದರೂ ಕಾಡು ಪ್ರಾಣಿಗಳ ಹಾವಳಿ ಜಾಸ್ತಿ ಆಗಿದೆ.